ನಮಸ್ಕಾರ ವೀಕ್ಷಕರೇ, ಶರಣು ಶರಣಾರ್ಥಿ ಕರ್ನಾಟಕ.
ಮಕ್ಕಳ.
ನಾನು ನಿಮ್ಮ Manjunath. Welcome back to my channel Manju zero nine. ನಾವು ಇವತ್ತು ಸುಪ್ರಸಿದ್ಧವಾದ ಕ್ಷೇತ್ರಕ್ಕೆ ಈಶಾ ಫೌಂಡೇಶನ್ ಬಂದಿದ್ವಿ. ಈಶಾ ಫೌಂಡೇಶನ್ ಒಳಗಡೆ ಎಂಟ್ರೆನ್ಸ್ ಇದು ಮೈನ್ ಗೇಟು. ಇಲ್ಲಿಂದನೇ ನಾವು ಒಳಗಡೆ ಹೋಗ್ತೀವಿ. ನಾನು ಈಗಾಗಲೇ ಒಂದು ಎರಡು ಮೂರು ಸರಿ ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲೆಲ್ಲಿ ರೋಡಿನ ವ್ಯವಸ್ಥೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇವಾಗೆಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. Double road, eighty feet road ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ಒಳಗಡೆ ಹೋಗ್ತಿದ್ದಂಗೆ, ಅಂದರೆ ರಸ್ತೆಯಲ್ಲಿ ಹೋಗ್ತಿದ್ದಂಗೆ ಆ ಫೀಲೇ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಪ್ರಕೃತಿ ಮಡಿಲಲ್ಲಿ ತುಂಬ ಚೆನ್ನಾಗಿದೆ. ಬೆಟ್ಟ ಗುಟ್ಟ ಪ್ರದೇಶಗಳಲ್ಲಿ ಗಾಡಿ ಹತ್ತೋದಾಗಲಿ ಒಂಥರ ಟ್ರೆಕ್ಕಿಂಗ್ ಫೀಲ್ ಬರುತ್ತೆ. ಅದು ಮಾತಲ್ಲಿ ಹೇಳೋದಕ್ಕಿಂತ ನಾವು ಸ್ವತಃ ದೇವಸ್ಥಾನಕ್ಕೆ ಬಂದು ಅದು ಅನುಭವಿಸೋದೇ ತುಂಬ ಅದ್ಭುತವಾಗಿರುತ್ತೆ. ಅಷ್ಟು ಚೆನ್ನಾಗಿದೆ ಈಶಾ ಫೌಂಡೇಶನ್ ಮಾತ್ರ. ಏನಂದರೆ ಈಶಾ ಫೌಂಡೇಶನ್ಗೆ ವೀಕೆಂಡ್ಸಲ್ಲಿ ಬರೋಕ್ಕೆ ಬರೋಕ್ಕೆ ಮಾತ್ರ ಹೋಗಬೇಡಿ. ಯಾಕಂದರೆ ತುಂಬ ರಶ್ ಇರುತ್ತೆ. ಆಲ್ಮೋಸ್ಟ್ ಅಲ್ಲಿ ಫುಲ್ಲು ತುಂಬ್ಕೊ ತುಂಬ್ಕೊಂಡಿರುತ್ತೆ. ಈ ರಸ್ತೆಗಳೆಲ್ಲ ಟ್ರಾಫಿಕ್ ಜಾಮ್ ಆಗುತ್ತೆ. ನೋಡಿ, ಇಲ್ಲಿಂದ ನಮಗೆ ಶಿವಪ್ಪ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಅದಕ್ಕೆ ನೋಡಿ, ನಮ್ಮ ಗಾಡಿನ ಸೈಡಲ್ಲಿ ಪಾರ್ಕ್ ಮಾಡಿದ್ದೀನಿ. ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ದೂರದಿಂದ ಶಿವಪ್ಪ ಕಾಣಿಸ್ತಾರೆ. ನಾನು ರೆಕಾರ್ಡ್ ಮಾಡಿದ್ದೀನಿ.
ಫೌಂಡೇಶನ್ ಬಂದಿದ್ವಿ. ಈಶಾ ಫೌಂಡೇಶನ್ ಅಲ್ಲಿ ವಿಡಿಯೋ ಮಾಡಕ್ಕೆ ತುಂಬಾ ಸರ್ಕಸ್ ಮಾಡಿದ್ವಿ. ಕೆಲವೊಂದ್ ಜಾಗದಲ್ಲಿ ಕ್ಯಾಮೆರಾ ಅಲೋವೇ ಇಲ್ಲ. ಯೂಟ್ಯೂಬರ್ಸ್ ಅಂದಿದ ತಕ್ಷಣ ಗೆಟ್ ಲಾಸ್ಟ್ ಅಂತ ಇದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಏನಿದ್ರೇನು ಮಿಲಿಯನ್ಸ್ ಅಲ್ಲಿ ವ್ಯೂಸ್ ಇರೋರು ಬೇಕು, ಕಂಟೆಂಟ್ ಕೊಡೋರು ಬೇಕು. ನಮ್ಮಂತ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ ಅಂದ್ರೆ ಫಸ್ಟ್ ಈ ಗೆಟ್ ಲಾಸ್ಟ್ ಅಂತಾರೆ. ಹಾಗೆ ನಾನು ಇದೆಲ್ಲ ಮೀರಿ ವಿಡಿಯೋ ಮಾಡಿ ಹಾಕ್ತೀನಿ. ಮಾಡಿದ್ಮೇಲೇನು ಇದಕ್ಕೊಂದು ಕಾಪಿರೈಟ್ ಕಂಟೆಂಟ್ ಅಂತ ಕೊಟ್ಬಿಡ್ತೀನಿ. ಸೊ ಈ ವಿಡಿಯೋಕ್ಕೆ ನಾನು ಮಾಡಿ ಮಾಡೇ ಮಾಡ್ತಾ ಇರೋ ವಿಡಿಯೋ ಇಷ್ಟೇ. ನಿಮಗೆ I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ದಯವಿಟ್ಟು ನೋಡಿ, ನಾನು ಈ ಈಶಾ ಫೌಂಡೇಶನ್ ಬಂದಿದ್ದ ಉದ್ದೇಶ, ವಿಡಿಯೋ ಮಾಡೋ ಉದ್ದೇಶ ಒಂದೇ ಆಗಿರುತ್ತೆ. ನಮ್ಮ ಧರ್ಮದ ಬಗ್ಗೆ ನಾವೇ ಪ್ರಚಾರ ಮಾಡೋಣ ಅನ್ನೋದೇ ನನ್ನ ಉದ್ದೇಶ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಕಂಪ್ಲೀಟ್ ಆಗಿ ನೋಡಿದ್ಮೇಲೆ ನಮ್ಮ ಅಭಿಪ್ರಾಯ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದು ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಇನ್ನೇನು ಲೆಜರ್ ಲೇಜರ್ ಶೋ ಸ್ಟಾರ್ಟ್ ಆಗುತ್ತೆ. ಈ ಲೇಜರ್ ಶೋ ಸ್ಟಾರ್ಟ್ ಆಗೋದ್ರಿಂದ ನಾವು ಈ ಲೇಜರ್ ಶೋದು ಏನಾದರೂ ಹಾಕಿದ್ರೆ ಅದಕ್ಕೂ ಕಾಪಿರೈಟ್ ಕಂಟೆಂಟ್ ಬರುತ್ತೆ. ಹಾಗಾಗಿ ನಾನು ಯಾವುದೂ ವಿಡಿಯೋ ಮಾಡ್ತಾ ಇಲ್ಲ. ಧನ್ಯವಾದ. ನಿಮ್ಮ ಮಂಜುನಾಥ್ ಸದಾ ನಿಮ್ಮ ಸೇವೆಯಲ್ಲಿ.
ಈಶಾ ಫೌಂಡೇಶನ್ ಒಂದು ಆಧ್ಯಾತ್ಮಿಕ ಸಂಸ್ಥೆ. ಇದು ಲಾಭರಹಿತವಾಗಿ ನಡೆಯುತ್ತೆ. ಈ ಸಂಸ್ಥೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸದ್ಗುರು ಜಗದೀಶ್ ವಾಸುದೇವ್ ಅವರು ಭಾರತ ದೇಶದಲ್ಲಿ ತಮಿಳುನಾಡು ರಾಜ್ಯದಲ್ಲಿ ಕೊಯಂಬತ್ತೂರು ಬಳಿ ಸ್ಥಾಪನೆ ಮಾಡಿರ್ತಾರೆ. ಈಶಾ ಫೌಂಡೇಶನ್ ಬಂದು ಯೋಗ ಕೇಂದ್ರ ಆಗಿರುತ್ತೆ. ಅಂದರೆ ಈ ದೇವಸ್ಥಾನಕ್ಕೆ ಯಾರಾದರೂ ಬಂದು ಯೋಗ ಅಭ್ಯಾಸ ಮಾಡ್ಬೋದು. ಇದು ಲಾಭಾಪೇಕ್ಷೆ ಇರೋದು ಇಲ್ದಿರೋದ್ರಿಂದ ಎಲ್ರಿಗೂ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಗುರುಗಳು ಇದನ್ನು ಸ್ಥಾಪನೆ ಮಾಡಿರ್ತಾರೆ, ಸದ್ಗುರುಗಳು. ಇವ್ರ ಪ್ರಕಾರ ಈಶಾ ಅಂತಂದರೆ ನಿರಾಕಾರ ದೈವ ಅಂತ ಅರ್ಥ. ಹಾಗೆ ಈ ದೇವಸ್ಥಾನದಲ್ಲಿ ನಾವು ಸ್ವಯಂ ಪ್ರೇರೇಪಿತರಾಗಿ ಬಂದು ನಾವು ಯೋಗಕ್ಕೆ ಸಂಬಂಧಪಟ್ಟಿರೋ ಎಲ್ಲ ಸಮಾಚಾರ ತಿಳ್ಕೊಬೋದು. ಅಂದರೆ ಯೋಗ ಮಾಡೋದು ಹೇಗೆ, ಯೋಗದಿಂದ ಪ್ರಯೋಜನಗಳೇನು ಎಲ್ಲ ಕೇಳಿ ತಿಳ್ಕೊಂಡು ಅಭ್ಯಾಸ ಮಾಡಿ ನಾವು ಒಂದಷ್ಟು ಜನಕ್ಕೂ ಹೇಳ್ಬೋದು. ಈಶಾ ಫೌಂಡೇಶನಲ್ಲಿ ಯೋಗ ಕಾರ್ಯಕ್ರಮಗಳು ಮತ್ತು ಧ್ಯಾನಕ್ಕೆ ಸಂಬಂಧಪಟ್ಟಿರೋ ಕ್ರಮ ಕಾರ್ಯಕ್ರಮಗಳು, ಹಾಗೆ ವೃಕ್ಷ ನೆಡುವಿಕೆ ಅಂತಂದರೆ ಪ್ಲ್ಯಾಂಟ್ಗಳೆಲ್ಲ ಇಡೋದು ಮತ್ತು ಗ್ರಾಮ ಉನ್ನತಿಗೆ ತುಂಬ ಕೆಲಸ ಮಾಡುತ್ತೆ. ಈಶಾ ಫೌಂಡೇಶನ್ ಬಂದು ತುಂಬ ನನಗೆ ತುಂಬ ಇಷ್ಟವಾದ ಪ್ರದೇಶ ಆಗಿತ್ತು. ಯಾಕಂದರೆ ನಾನು ಈ ದೇವಸ್ಥಾನಕ್ಕೆ ಸುಮಾರು ಸರಿ ಬಂದಿದ್ದೀನಿ. ತುಂಬ ಅದ್ಭುತವಾಗಿರುತ್ತೆ. ಬಂದಿದ್ದ ಪ್ರತಿ ಸರಿ ನನಗೆ ತುಂಬ ಇಷ್ಟ ಆಗುತ್ತೆ. ನನಗಿಲ್ಲಿ ಮುಖ್ಯವಾಗಿ ನಂದಿ ಮತ್ತು ಶಿವಪ್ಪ ಕಾಣಿಸ್ಕೊಳ್ಳೋ ರೀತಿ ಇದೆಯಲ್ಲ, ತುಂಬ ನನಗೆ ಮನಸ್ಸಿಗೆ ತುಂಬ ಶಾಂತಿ ಮತ್ತು ನೆಮ್ಮದಿ ಕೊಡುತ್ತೆ. ಹಾಗೆ ನೀವು ಒಮ್ಮೆ ಈಶಾ ಫೌಂಡೇಶನ್ಗೆ ಭೇಟಿ ಕೊಡಿ. ನಿಮ್ಮ ಅನುಭವ ನಿಮ್ಗೆ ಹೇಗಿತ್ತು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಮಾಡಿ. ನಮ್ಮ ಸಬ್ಸ್ಕ್ರೈಬರ್ಗೆ ಎಲ್ಲರಿಗೂ ಹಾಗೆ ನಮ್ಮ ನಾಡಿನ ಜನತೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಶಿವಪ್ಪನೊಂದು ನಮಸ್ಕಾರ ಹಾಕ್ಕೊಂಡು ಮುಂದಿನ ವೀಡಿಯೋನಲ್ಲಿ ನಾನು ಪೂರ್ತಿ ಸಮಾಚಾರ ಹೇಳ್ತೀನಿ. ಅಂತಂದರೆ ನಾನು ಈ ವಿಡಿಯೋಗೆ ಕಂಪ್ಲೀಟಾಗಿ ಒಳಗಡೆ ಏನೇನಿದೆ ಅನ್ನೋದನ್ನು ನಾನು ಸಾಧ್ಯವಾದಷ್ಟು ತೋರಿಸೋ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಈ ದೇವಸ್ಥಾನದಲ್ಲಿ ಕೆಲವೊಂದು ಜಾಗದಲ್ಲಿ ಕ್ಯಾಮ್ರಾ ಅಲೋ ಇಲ್ಲ. ಹಾಗಾಗಿ ನಾನು ಕ್ಯಾಮ್ರಾ ಎಲ್ಲೆಲ್ಲಿ ಅಲೋ ಇದೆ ಅಲ್ಲಲ್ಲಿ ನೀಟಾಗಿ ವಿಡಿಯೋ ಮಾಡಿರ್ತೀನಿ. ಈ ಮೆಟ್ಲಲ್ಲಿ ಮೇಲೆ ಹತ್ಕೊಂಡು ಹೋದರೆ ನಾವು ಶಿವಪ್ಪನ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಕೆಳಗಡೆ ಬಂದ್ಬಿಟ್ಟು ಮಹಾಮಂಗಳಾರತಿ ನಡೀತಾ ಇದೆ. ಅಲ್ಲಿ ಕ್ಯಾಮ್ರಾ ಅಲೋ ಇಲ್ಲ, ಆದ್ರೂ ಕೆಳಗಡೆ ಹೋಗ್ಬಿಟ್ಟು ಮಹಾಮಂಗಳಾರತಿ ತಗೊಂಡು ನಮ್ಮೆಲ್ಲರಿಗೂ ನಮ್ಮೆಲ್ಲ ಜನತೆಗೆ ಒಳ್ಳೇದಾಗಲಿ ಅಂತ ಶಿವಪ್ಪನ ಹತ್ರ ಒಂದು ಮೊರೆ ಹೇಳ್ಕೊಂಡು, ಹಾಗೆ ನಮ್ಮ ನಂದಿಯವ್ರ ಹತ್ರ ಸ್ವಲ್ಪ ಅಪ್ಪನಿಗೆ ನಮ್ಮ ಎಲ್ಲ ಸಮಸ್ಯೆದ ಬಗ್ಗೆ ಹೇಳಿ, ಹಾಗೆ ನಮ್ಮ ಎಲ್ಲ ಜನರಿಗೂ ಒಳ್ಳೇದು ಮಾಡಲಿ ಶಿವಪ್ಪ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಂದುವರಿಸ್ತೀನಿ.
ವೀಕ್ಷಕರೇ, ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಶಿವಪ್ಪನಿಗೆ ಭಕ್ತಿಯಿಂದ ಎಲ್ಲರೂ ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋ ಈ ವಿಡಿಯೋಗೆ ಮಾತ್ರ ನನ್ನ ಎಕ್ಸ್ಪೆಕ್ಟೇಷನ್ ಅಂತಂದರೆ ಮಿನಿಮಮ್ ಒಂದು ನೂರು ಕಾಮೆಂಟ್ಸ್ ಆದರೂ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ. ದಯವಿಟ್ಟು ಯಾರ್ಯಾರು ನೋಡ್ತಾ ಇದ್ದೀರಾ, ಈ ವಿಡಿಯೋನ ಇಲ್ಲೇ ಪಾಸ್ ಮಾಡಿಬಿಟ್ಟು ದಯವಿಟ್ಟು ಒಂದು ಕಾಮೆಂಟ್ ಹಾಕಿ ಓಂ ನಮಃ ಶಿವಾಯ ಅಂತೇಳಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದೇವಸ್ಥಾನದ ಸಂಪೂರ್ಣ ಮಾಹಿತಿ ತಿಳಿಸ್ತೀನಿ. ಹಾಗೆ ನಿಮ್ಮ ಸುತ್ತಮುತ್ತಲು ಪ್ರಾಂತದಲ್ಲಿ ಯಾವುದಾದ್ರೂ ಈ ಥರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಮಾಹಿತಿ ಇದ್ದಲ್ಲಿ ನಮ್ಮ ಜೊತೆ ತಿಳಿಸಿ. ನಾವು ವಿಡಿಯೋ ಮಾಡ್ತೀವಿ, ಒಂದು ಹತ್ತಾರು ಜನಕ್ಕೆ ಅನುಕೂಲ ಆಗಲಿ, ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು ಧರ್ಮ ಪ್ರಚಾರ ಆಗಲಿ ಅನ್ನೋದೇ ನನ್ನ ಉದ್ದೇಶ ಆಗಿದೆ. ಕೊನೆಗೆ ಹೇಳೋದೇನಂತಂದರೆ, ಈ ವಿಡಿಯೋಗೆ ಇಷ್ಟೇ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Yeah.